ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ಈಗಷ್ಟೇ ಹಲಸಿನ ಹಣ್ಣಿನ ಸೀಸನ್ ಶುರುವಾಗಿದೆ. ಹಿಂದಿನ ವಿಡಿಯೋದಲ್ಲಿ ಹಲಸಿನ ಹಣ್ಣನ್ನು ಬಳಸಿ ಕಡುಬು ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಈಗ ದೋಸೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಹಲಸಿನ ಹಣ್ಣನ್ನು ಬಳಸಿ ದೋಸೆ ಮಾಡೋದಕ್ಕೆ ಉದ್ದಿನ ಬೇಳೆ ಆಗಲಿ, ಕಡಲೆಬೇಳೆ ಆಗಲಿ, ಮೆಂತ್ಯಕಾಳಾಗಲಿ, ಸೋಡಾ ಆಗಲಿ ಬಳಸೋದಿಲ್ಲ. ಇದಕ್ಕೆ ಬೇಕಾಗಿರುವ ಸಾಮಾನುಗಳು: ಕುಡಿಯುವ ನೀರಿನ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿನ 2ರಿಂದ 3 ಸಲ ನೀರಿನಿಂದ ಸ್ವಚ್ಛವಾಗಿ ತೊಳೆಯಿರಿ. ಹಾಗೆ 5 ಗಂಟೆಗಳ ಕಾಲ ನೆನೆಯಲು ಬಿಡಿ. ಇದಕ್ಕೆ ಒಂದು ದೊಡ್ಡ ಗಾಜಿನ ಬಟ್ಲಲ್ಲಿ ಹಲಸಿನ ಹಣ್ಣಿನ ಬೀಜವನ್ನು ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹೀಗೆ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಒಂದು ಮಿಕ್ಸರ್ ಜಾರಿಗೆ ಹಲಸಿನ ಹಣ್ಣನ್ನು ಹಾಕ್ಕೊಂಡು 5 ಗಂಟೆಗಳ ಕಾಲ ನೆನೆದಿರುವಂತಹ ಅಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಸಣ್ಣಗೆ ಮಿಕ್ಸರ್ ಮಾಡ್ಕೊಳ್ಳಿ. ಇದಕ್ಕೆ ಸಣ್ಣ ಅಕ್ಕಿಯಾದರೂ ಬಳಸ್ಬೋದು, ದಪ್ಪ ಅಕ್ಕಿಯನ್ನಾದರೂ ಬಳಸ್ಬೋದು. ದೋಸೆ ಹಿಟ್ಟು ಈ ಹದಕ್ಕಾಗಿದೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಒಂದು ನೀರುಳ್ಳಿಯನ್ನು ಅಡ್ಡವಾಗಿ ಹೆಚ್ಕೊಂಡು ಕಾದ ಹಂಚಿಗೆ ಅರ್ಧ ಚಮಚ ಎಣ್ಣೆ ಹಾಕಿ ಫೋರ್ಕ್ ಸ್ಪೂನಿಂದ ಹೀಗೆ ಚುಚ್ಕೊಂಡು ಹಂಚಿನ ತುಂಬ ಎಣ್ಣೆನ ಸವರ್ಕೊಳ್ಳಿ. ಸ್ಟವ್ ಮೀಡಿಯಮ್ ಫ್ಲೇಮಲ್ಲೇ ಇರಲಿ. ನೀರುಳ್ಳಿಯನ್ನು ಹೀಗೆ ಉದ್ದವಾಗಾದರೂ ಕಟ್ ಮಾಡ್ಕೋಬೋದು ಅಥವಾ ಅಡ್ಡನಾದರೂ ಕಟ್ ಮಾಡ್ಕೋಬೋದು. ನೋಡಿ, ಕಾದ ಹಂಚಿನ ಮೇಲೆ ರೆಡಿ ಮಾಡಿಕೊಂಡಂತಹ ದೋಸೆ ಹಿಟ್ಟನ್ನು ಹೀಗೆ ಹಾಕ್ಕೊಳ್ಳಿ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಮುಚ್ಚಳವನ್ನು ಮುಚ್ಚಿ. ಮುಚ್ಚಳ ಮುಚ್ಚಿದಾಗ ಹಬೆಯಲ್ಲಿ ದೋಸೆ ಬೇಯೋದ್ರಿಂದ ಸ್ಟವ್ ಫ್ಲೇಮ್ ಕಡಿಮೆ ಮಾಡ್ಕೊಳ್ಳಿ. ದೋಸೆ ಬೆಂದ ನಂತರ ಮುಚ್ಚಳವನ್ನು ತೆಗೆಯಿರಿ. ಆಹಾ, ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ. ದೋಸೆ ಇನ್ನೊಂದು ಸೈಡ್ ಬೇಯಲು ದೋಸೆಯನ್ನು ಉಲ್ಟಾ ಮಾಡಿ ಇನ್ನೊಮ್ಮೆ ಲಿಡ್ಡಿಂದ ಕ್ಲೋಸ್ ಮಾಡಿ. ಅಬ್ಬಬ್ಬಾ, ಈ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ 2 ದೋಸೆ ತಿನ್ನುವವರು 7-8 ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈ ದೋಸೆಗೆ ಕೊಬ್ಬರಿ ಚಟ್ನಿ ಆದರೂ ಚೆನ್ನಾಗಾಗುತ್ತೆ, ಕೆಂಪು ಚಟ್ನಿ ಆದ್ರೂ ತುಂಬ ಚೆನ್ನಾಗಾಗುತ್ತೆ. ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಹೊಸದಾಗಿ ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಿದ್ದೀರೋ ನೀವೆಲ್ಲ ಇದನ್ನು ಟ್ರೈ ಮಾಡಿ, ಲೈಕ್ ಮಾಡಿ, ತಪ್ಪದೇ ಕಮೆಂಟ್ ಮಾಡಿ. ಹೊಸದಾಗಿ ಈ ವಿಡಿಯೋ ನೋಡಿದಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.